ಒಂದೇ ಥರದ ಪಲಾವ್ ರೆಸಿಪಿ ತಿಂದು ಬೇಜಾರಾಗಿದ್ದರೆ ಇವತ್ತು ತೋರಿಸಿರುವ ಡಿಫ್ರೆಂಟ್ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬ ರುಚಿಕರವಾಗಿರುತ್ತೆ. ಜಾಸ್ತಿ ತರಕಾರಿಗಳನ್ನು ಯೂಸ್ ಮಾಡಿ ಉದುರು ಉದುರಾಗಿರುವ ಪಲಾವ್ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಗೆಡ್ಡೆಕೋಸು ಹಾಗೆ ತೊಂಡೆಕಾಯಿ. ನಿಮಗಿಷ್ಟ ಆಗುವ ತರಕಾರಿಯನ್ನು ತಗೋಬೋದು. ಇಲ್ಲಿ ಒಂದು ಪೇಸ್ಟ್ ರೆಡಿ ಇದೆ. ಈ ಒಂದು ಪೇಸ್ಟ್ ಸಖತ್ ರುಚಿ ಇರುತ್ತೆ. ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಬಿರುವ ಪೇಸ್ಟ್ ಇದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚದಷ್ಟು ಗರಂ ಮಸಾಲ, ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಈಗ ಒಂದು ದೊಡ್ಡ ಚಮಚದಷ್ಟು ಗಟ್ಟಿ ಮೊಸರು. ಇಲ್ಲಿ ಪಲಾವ್ ಸ್ಪೈಸಸ್ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಚಕ್ರಮಗ್ಗಿ, ಕಸ್ತೂರಿ ಮೆಂತಿ ಮತ್ತು ಸೋಂಪು ಕಾಳನ್ನು ತೊಗೊಂಡಿದ್ದೀನಿ. ಕಾಬೂಲ್ ಕಡಲೆ ಅಥವಾ ಬಟಾಣಿಯನ್ನು ತೊಗೋಬೋದು. ಒಂದು ಥರದ ಕಾಳನ್ನು ತೊಗೊಂಡಿದ್ದೀನಿ. ಗೆಡ್ಡೆ ಕೋ ಗೆಡ್ಡೆಕೋಸನ್ನು ಒಂದು ಬೌಲ್ ಹಾಕ್ತಾಯಿದ್ದೀನಿ. ಹಾಗೆ ಬೀನ್ಸನ್ನು ಕೂಡ ಒಂದು ಬೌಲ್ ಹಾಕ್ತಾಯಿದ್ದೀನಿ. ಇದು ಸೀಮೆ ಬದನೆಕಾಯಿ ಒಂದು ಬೌಲು, ತೊಂಡೆಕಾಯಿ ಒಂದು ಬೌಲು, ಕ್ಯಾಪ್ಸಿಕಮ್ಮು ಅರ್ಧ ಕಟ್ ಮಾಡಿರೋ ಕ್ಯಾಶ್ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧದಷ್ಟು ಕ್ಯಾರೆಟ್, ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಾಡುವ ವಿಧಾನ ತುಂಬ ಸುಲಭ. ವೆಜ್ ಬಿರಿಯಾನಿ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ನಾನ್ ವೆಜ್ಜಲ್ಲಿ ಕೂಡ ಇದೇ ವಿಧಾನದಲ್ಲಿ ಬಿರಿಯಾನಿನ ಮಾಡ್ಬೋದು. ಈ ರುಚಿ ನಾನ್ ವೆಜ್ಜಲ್ಲಿ ತಿಂದಿರ್ತೀರ, ಆದರೆ ಒಂದು ಸಲ ತರಕಾರಿಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಅದಕ್ಕೆ ನೀರು ಜಾಸ್ತಿ ಹಾಕಬಾರ್ದು. ಒಂದೆರಡು ಚಮಚದಷ್ಟು ನೀರನ್ನು ಮಿಕ್ಸಿ ಜಾರ್ಗೆ ಹಾಕಿ ಆ ನೀರನ್ನು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಸಿ ಒಂದೆರಡರಿಂದ ಮೂರು ಗಂಟೆಗಳ ಕಾಲ ಮ್ಯಾರಿನೇಟ್ ಆಗಬೇಕು. ಅಂದರೆ ನೀವು ಬೆಳಗ್ಗೆ ಇದನ್ನು ಮಾಡ್ತೀವಿ ಅನ್ನೋದಾದರೆ, ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಅನ್ನೋದಾದರೆ ರಾತ್ರಿ ಮ್ಯಾರಿನೇಟ್ ಮಾಡಿ ಇಡ್ಬೋದು. ಈಗ ಒಂದು ಕುಕ್ಕರಿಗೆ ಒಂದು ಐದರಿಂದ ಆರು ಚಮಚದಷ್ಟು ಎಣ್ಣೆ ಹಾಕಿ ಒಂದು ಪಲಾವ್ ಎಲೆ ಹಾಕಿದ್ದೀನಿ. ಇಲ್ಲಿ ಒಂದು ಒಂದೇ ಒಂದು ಪೀಸ್ ಚಕ್ಕೆ, ಲವಂಗ, ಚಕ್ರ ಮಗ್ಗಿ ಹಾಗೆ ಸ್ವಲ್ಪ ಕಸ್ತೂರಿ ಮೆಂತಿಯನ್ನು ಹಾಕಿದ್ದೀನಿ. ಪಲಾವ್ ಸ್ಪೈಸಸ್ ಏನಿದೆ ಸ್ವಲ್ಪ ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿ, ಒಂದು ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಆವಾಗಲೇ ಮಸಾಲೆ ಹಾಕಿ ಇಟ್ಟಿರುವ ಈ ಒಂದು ತರಕಾರಿಯನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಸಾಲೆ ಹಿಡ್ಕೊಂಡಿದೆ. ನಿಮಗೆ ಇಷ್ಟವಾಗುವ ತರಕಾರಿಯನ್ನು ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಹಿಡಿದಿದೆ.
ಈಗ ಒಂದು ರೌಂಡ್ ಹಾಕಿ, ನಾವು ಟೊಮೊಟೊ ಹಾಕಿಲ್ಲ ಇದಕ್ಕೆ, ಈ ಸಮಯದಲ್ಲಿ ಟೊಮೊಟೊ ಹಾಕ್ಕೊಳ್ಳೋಣ. ಒಂದು ಟೊಮೊಟೊನ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಟೊಮೊಟೊ ಮೊದಲೇ ಹಾಕಿರೋ ಒಂಥರ ಮೆತ್ತಗಾಗ್ಬಿಡುತ್ತೆ, ಹಾಗಾಗಿ ಈ ಸಮಯದಲ್ಲಿ ಟೊಮೊಟೊ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಎತ್ತಿಡೋಣ. ನಾವು ಹಾಕಿರುವ ಮೊಸರು ಎಲ್ಲ ಹಾಕಿ ಕಲಸಿರ್ತೀವಲ್ಲ, ಆ ನೀರಿನ ಅಂಶ ಸ್ವಲ್ಪ ಡ್ರೈ ಆಗದೆ. ಇವಾಗ ನೋಡಿ, ಈ ಗೊಜ್ಜು ರೆಡಿ ಇದೆ. ಬಿರಿಯಾನಿಗೆ ಬೇಕಾಗುವ ಗೊಜ್ಜು ರೆಡಿ ಇದೆ. ನೀವು ಈ ಗೊಜ್ಜಿಗೆ ಬೇಕಿದ್ರೆ ಪನ್ನೀರ್ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆ ಮಾತ್ರ ಈ ಥರ ಹೀಗೆ ತೇಲ್ತಾ ಇರಬೇಕು. ಈ ಸಮಯದಲ್ಲಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನಾನು ಎರಡು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಗಾಗಿ ನೆನೆಸಿರುವ ಒಂದು ಹತ್ತು ನಿಮಿಷಗಳ ಕಾಲ ನೆನೆಸಿರುವ ಸೋನಾ ಮಸೂರಿ ಅಕ್ಕಿಯನ್ನು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾಲ್ಕು ಗ್ಲಾಸ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿ, ನಾಲ್ಕು ಗ್ಲಾಸ್ ಕರೆಕ್ಟಾಗಿ ನೀರನ್ನು ತೊಗೊಂಡಿದ್ದೀನಿ. ಈ ನೀರನ್ನು ಒಂದೇ ಸಲ ಈಗ ಲಿಟ್ಟನ್ನು ಕ್ಲೋಸ್ ಮಾಡೋದು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡ್ಕೊಳ್ಬೇಕು. ನಾನು ಮಸಾಲೆಗೆ ಉಪ್ಪು ಹಾಕಿದ್ದೆ, ಈಗ ನೋಡಿಕೊಂಡು ಮತ್ತೆ ಹಾಕಿ ಚೆನ್ನಾಗಿ ಕುದಿಯೋಕ್ಕೆ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಈಗ ನೋಡಿ, ನೀರು ಕುದೀತಾ ಇದೆ. ಈ ರೀತಿ ಚೆನ್ನಾಗಿ ಕುದಿಬೇಕು. ಹೀಗೆ ಕುದಿಸೋದ್ರಿಂದ ಉದುರುದ್ರಾಗಿ ಬರುತ್ತೆ ಅನ್ನ. ಈಗ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಕುಕ್ಕರ್ ಲಿಟ್ಟನ್ನು ಕ್ಲೋಸ್ ಮಾಡಿ ಒಂದೇ ವಿಶಿಲ್ ತೊಗೊಂಡು ಬರೋಣ. ಇದಕ್ಕೆ ಬೇಕಾಗುವ ಒಂದು ಮೊಸರು ಬಜ್ಜಿಯನ್ನು ರೆಡಿ ಮಾಡ್ಕೊಂಬರೋಣ. ಈಗ ಮೊಸರು ಬಜ್ಜಿಗೆ ಬೇಕಾಗುವ ಮೊಸರನ್ನು, ಗಟ್ಟಿ ಮೊಸರನ್ನು ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲು ಮೊಸರನ್ನು ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೋಸಂಬರಿ ಥರ ಕಟ್ ಮಾಡಿರುವ ಸೌತೆಕಾಯಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡಿರಬೇಕು. ಹಾಗೆ ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಖಾರಕ್ಕೆ ಒಂದು ಎರಡರಿಂದ ಮೂರು ಹಸಿಮೆಣಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮ್ಮ ಮೊಸರು ರಾಯ್ತ, ಮೊಸರು ಬಜ್ಜಿ ಏನಿದೆ ರೆಡಿ ಆಯಿತು. ಪಲಾವಿಗಂತೂ ಸಖತ್ತಾಗಿರುತ್ತೆ. ತುಂಬ ಸಿಂಪಲ್ಲಾಗಿ ಮಾಡುವಂಥದ್ದು. ವೆಜಿಟೇಬಲ್ ಪಲಾವ್ ಬಿರಿಯಾನಿ ಮಾಡಿದ್ದೀವಿ ಅಂದರೆ ಈ ರಾಯ್ತ ಇರಲೇಬೇಕಲ್ವಾ. ಈಗ ಇದು ರೆಡಿ ಆಯಿತು. ಈಗ ವೆಜ್ ಬಿರಿಯಾನಿ ಕೂಡ ರೆಡಿ ಇದೆ. ಈಗ ಒಂದು ವಿಶಿಲ್ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರುವ ವೆಜ್ ಬಿರಿಯಾನಿ ಡಿಫ್ರೆಂಟಾಗಿ ರೆಡಿಯಾಗಿದೆ. ಈಗ ಇದನ್ನು ಉದುರುದ್ರಾಗಿ ಬಂದಿದೆ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಘಮ ಘಮಿಸ್ತಾ ಇರುತ್ತೆ. ಯಾವ ಹೋಟೆಲಲ್ಲಿ ಕೂಡ ಈ ರುಚಿ ನಿಮಗೆ ಸಿಗೋದಿಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಮನೆಯಲ್ಲಿ ನೋಡಿ ಎಷ್ಟು ಸುಲಭವಾಗಿ ನಾವು ರುಚಿಕರವಾಗಿರುವ ಒಂದು ವೆಜ್ ಬಿರಿಯಾನಿನ ರೆಡಿ ಮಾಡ್ಕೊಳ್ಬೋದು. ಈಗ ತಟ್ಟೆಗೆ ಬಡಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿರುವ ಪಲಾವ್ ಜೊತೆಗೆ ಮೊಸರು ಬಜ್ಜಿ ರೆಡಿ ಇದೆ. ಲಂಚ್ ಬಾಕ್ಸಿಗೆ ತುಂಬ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಕೆಲವೊಂದು ಮಕ್ಕಳು ತರಕಾರಿ ತಿನ್ನಲ್ಲ ಅನ್ನೋರು ಕೂಡ ಇಂಥ ಒಂದು ರೈಸ್ ಐಟಮಲ್ಲಿ ಹಾಕಿ ಪಲಾವ್ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಈಗ ನೋಡಿ, ಡಿಫ್ರೆಂಟಾಗಿರುವ ವೆಜ್ ಬಿರಿಯಾನಿ ರೆಡಿ ಆಯಿತು. ಮೊಸರು ಬಜ್ಜಿ ಜೊತೆಗೆ ಸಖತ್ತಾಗಿ ರೆಡಿಯಾಗಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.